Hi everyone, welcome to Ragini Cooking and Travel. ಈ ವಿಡಿಯೋದಲ್ಲಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ನೋಡೋಣ. ಮುದ್ದೆ ಮಾಡೋದಕ್ಕೆ ನೀರು ಮತ್ತು ರಾಗಿ ಹಿಟ್ಟನ್ನು ಈ ಗ್ಲಾಸಲ್ಲಿ ನಾನು ಅಳತೆ ಮಾಡಿ ಹಾಕೋತಾ ಇದ್ದೀನಿ. ನೀರು ಕುಡಿಯೋಕ್ಕೆ ಇಟ್ಕೊಂಡಿರ್ತೀವಲ್ಲ ದೊಡ್ಡ ಗ್ಲಾಸ್ಗಳು ಎಲ್ಲರ ಮನೆಯಲ್ಲೂ, ಆ ಗ್ಲಾಸಲ್ಲಿ 2 ಗ್ಲಾಸು ನೀರು ಹಾಕಿ ಒಂದು ಪಾತ್ರೆಗೆ, ಅರ್ಧ ಸ್ಪೂನು ಉಪ್ಪು, ಒಂದು ದೊಡ್ಡ ಸ್ಪೂನಲ್ಲಿ ರಾಗಿ ಹಿಟ್ಟು ಹಾಕಿ ಗಂಟಿಲ್ಲದ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ರಾಗಿ ಹಿಟ್ಟು ಒಂದು ಗಂಟಿಲ್ದಾಗೆ ನೀಟಾಗಿ ಮಿಕ್ಸ್ ಆಗಿದೆ. ಈ ಥರ ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ಇದನ್ನು 1 ನಿಮಿಷ ಬೇಯೋಕೆ ಬಿಡಬೇಕು. 1 ನಿಮಿಷ ಆದಮೇಲೆ ಮೇಲೆ ಈ ಥರ ನೀರು ಕುದಿ ಬರುತ್ತೆ, ಆದರೆ ರಾಗಿ ಹಿಟ್ಟು ಕೆಳಗಡೆನೆ ಗಟ್ಟಿಯಾಗಿ ಉಳ್ಕೊಂಡಿರುತ್ತೆ. ಇದನ್ನು ಮತ್ತೆ ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ಥರ ಒಂದು 4-5 ಸಲ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ರಾಗಿ ಹಿಟ್ಟು ನೀರಲ್ಲಿ ಪೂರ್ತಿಯಾಗಿ ಮಿಕ್ಸ್ ಆಗಿ ಕುದಿ ಬರುತ್ತೆ. ಈ ಥರ ಕುದಿ ಬಂದ ಮೇಲೆ ಇದನ್ನು ನಾವು 10 ನಿಮಿಷ ಚೆನ್ನಾಗಿ ಬೇಯೋಕೆ ಬಿಡಬೇಕು. ಹಾಗೆಯೇ 10 ನಿಮಿಷ ಚೆನ್ನಾಗಿ ಬೆಂದಿದೆ, ಇದು ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಇದೇನೇ ರಾಗಿ ಗಂಜಿ ಅಥವಾ ರಾಗಿ ಅಂಬ್ಲಿ. ಇದನ್ನು ನೈಟೇ ಮಾಡಿಟ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ನಾನು ಇದಕ್ಕೆ ರಾಗಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ನಾನು 2 ಗ್ಲಾಸು ಇದರಲ್ಲಿ ನೀರು ಹಾಕ್ಕೊಂಡಿದ್ದೆ. ಸೊ ಅದೇ ಗ್ಲಾಸಲ್ಲಿ 3/4 ಗ್ಲಾಸಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ರಾಗಿ ಹಿಟ್ಟನ್ನ ಸೇರಿಸಿದ ಮೇಲೆ ಇದನ್ನು ಏನು ತಿರುಗ್ಸೋಕ್ಕೆ ಹೋಗಬಾರ್ದು, ಹಾಗೆಯೇ ಒಂದು 3ರಿಂದ 4 ನಿಮಿಷ ಬೇಯೋಕೆ ಬಿಡಬೇಕು. ತುಂಬ ವರ್ಷಗಳಿಂದ ಮುದ್ದೆನ ಮಾಡಿ ಪ್ರಾಕ್ಟೀಸ್ ಇರೋರಾದರೆ ಅವ್ರಿಗೆ ಎಷ್ಟು ನೀರಿಗೆ ಎಷ್ಟು ಹಿಟ್ಟು ಹಾಕಬೇಕು ಅಂತ ಗೊತ್ತಿರುತ್ತೆ, ಒಂದು ಅಂದಾಜಲ್ಲಿ ಹಾಕ್ಬಿಡ್ತಾರೆ. ಬಟ್ ಹೊಸದಾಗಿ ಮಾಡೋದನ್ನು ಕಲಿತಾ ಇರೋರ್ಗಾದರೆ ಎಷ್ಟು ನೀರಿಗೆ ಎಷ್ಟು ಹಿಟ್ಟು ಹಾಕಬೇಕು ಅಂತಲೇ ಗೊತ್ತಾಗಲ್ಲ. ಒಂದೊಂದು ಸಲ ಹಿಟ್ಟು ಫುಲ್ಲು ತೆಳ್ಳಗಾಗಿ ಗಂಟಾಗ್ಬಿಡುತ್ತೆ, ಇಲ್ಲಾಂದರೆ ಫುಲ್ ಗಟ್ಟಿಯಾಗಿ ಆಗ್ಬಿಡುತ್ತೆ. ಈ ಥರ ಅಳತೆ ಮಾಡಿ ಹಾಕೊಳ್ಳೋದ್ರಿಂದ ಸಾಫ್ಟಾಗಿ ಒಂದು ಗಂಟಿಲ್ದಾಗೆ ರಾಗಿ ಮುದ್ದೆನ ಕಟ್ಕೋಬಹುದು. 4 ನಿಮಿಷ ಬೆಂದ ಮೇಲೆ ಈಗ ಸ್ಟವ್ ಆಫ್ ಮಾಡಿ ಮುದ್ದೆ ತಿರುಗಿಸ್ಕೊತಾ ಇದ್ದೀನಿ. ಮುದ್ದೆ ಕೋಲಿಲ್ಲ, ಹಾಗಾಗಿ ನಾನು ಈ ಮರದ ಸ್ಪ್ಯಾಚುಲಾದಲ್ಲೇ ತಿರುಗಿಸ್ಕೊತಾ ಇದ್ದೀನಿ. 1 ನಿಮಿಷ ಚೆನ್ನಾಗಿ ಇದನ್ನು ತಿರುಗಿಸ್ಕೊಂಡ್ರೆ ಗಟ್ಟಿಯಾಗಿ ಆಗುತ್ತೆ. ಏನಾದರೂ ತೆಳ್ಳಗಾಯಿತು ಅನ್ಸಿದ್ರೆ ಇವಾಗ ಬೇಕಾದರೆ ಸ್ವಲ್ಪ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ತಿರುಗಿಸ್ಕೋಬಹುದು. ಈ ಅಳತೆಯಲ್ಲಿ ಮಾಡಿಕೊಂಡ್ರೆ ಸಾಫ್ಟಾಗಿ ರಾಗಿ ಮುದ್ದೆ ಕಟ್ಕೋಬಹುದು. ಇದಕ್ಕೆ ನಾನು ಏನು ಎಣ್ಣೆ ತುಪ್ಪ ಸೇರಿಸ್ತಾ ಇಲ್ಲ. ರಾಗಿ ಮುದ್ದೆ ಮಾಡ್ಕೊಳ್ಳೋದೇ ನಾವು ಹೆಲ್ತಿಯಾಗಿರೋ ಊಟ ಮಾಡೋಣ ಅಂತ. ಮತ್ತೆ ಇದಕ್ಕೆ ಎಣ್ಣೆ ತುಪ್ಪ ಎಲ್ಲ ಸೇರಿಸ್ಕೊಂಡ್ರೆ ಏನು ಹೆಲ್ತಿಯಾಗಿರುತ್ತೆ ಹೇಳಿ. ಮುದ್ದೆ ತಿರ್ಗಿಸ್ಕೊಂಡಾದ್ಮೇಲೆ ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಹಾಗೆ ಬಿಟ್ಬಿಟ್ಟು ಆಮೇಲೆ ಮುದ್ದೆ ಕಟ್ಕೋಬೇಕು. ಇವಾಗ ಮುದ್ದೆ ಕಟ್ಕೊಳ್ಳೋಣ. ಒಂದು ಪ್ಲೇಟ್ಗೆ ನೀರು ಸವರ್ಕೊಂಡು ಯಾವ ಸೈಜ್ಗೆ ಮುದ್ದೆ ಬೇಕು ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ನೀರು ಕೈ ಮಾಡಿಕೊಂಡು ಮುದ್ದೆ ಕಟ್ಕೋಬೇಕು. ಇಷ್ಟು ಅಳತೆಗೆ ನಾನು 3 ರಾಗಿ ಮುದ್ದೆನ ಕಟ್ಕೊಂಡಿದ್ದೀನಿ. Ragi is one of the best healthy food ಅಂತಲೇ ಹೇಳ್ಬೋದು. ಇದರಲ್ಲಿ ನಮಗೆ ಪ್ರೋಟೀನ್, ಕ್ಯಾಲ್ಶಿಯಂ, ಫೈಬರ್ ಎಲ್ಲ ಸಿಗುತ್ತೆ. ಮತ್ತು ಡಯಾಬಿಟೀಸ್ ಅವ್ರಿಗೂ ಇದು ತುಂಬ ಒಳ್ಳೆಯದು, ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ, ಡೈಜೆಷನ್ಗೂ ಕೂಡ ಒಳ್ಳೆಯದು. ಚಿಕ್ಕ ಮಕ್ಳಿಗೂ ಕೂಡ ನಾವು ಫಸ್ಟು ಊಟ ತಿನ್ಸೋಕ್ಕೆ ಶುರು ಮಾಡೋದೇ ರಾಗಿ ಸರಿಯಿಂದ. ಸೊ ಈ ರಾಗಿ ಮುದ್ದೆನ ನಾನು ಮಾಡಿರೋ ವಿಧಾನ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೀಗೆ ರೆಸಿಪಿ ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ. Thank you.